ಹೆಂಗೆ ಹೆಂಗೆ ಬೇಕು ಹಂಗಂಗೆ ಮುರ್ಕೊಂತಿದಾವೆ. ಹೆಂಗ್ ಬೇಕು ಹಂಗೆ ಮುರ್ಕೊಂತಿದಾವಲ್ಲ. ರಾಷ್ಟ್ರೀಯ ಹೆದ್ದಾರಿ 75 ಮಂಗಳೂರು ಬೆಂಗಳೂರು ಸಂಪರ್ಕ ಕಲ್ಪಿಸುವಂಥ ರಸ್ತೆಯ ಬದಿನಲ್ಲಿ ಏನು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಅವೈಜ್ಞಾನಿಕವಾಗಿ ಕಾಮಗಾರಿನ ಮಾಡ್ತಾಯಿದ್ರು. ಆ ಒಂದು ಅವೈಜ್ಞಾನಿಕ ಕಾಮಗಾರಿಯಿಂದ ಈ ಒಂದು ನಮ್ಮ ಪಶ್ಚಿಮ ಘಟ್ಟಕ್ಕೆ ಹೊಂದ್ಕೊಂಡಂತಹ ಎಲ್ಲ ಮರಗಳು ಸಹ ಬಿದ್ದು ಹೋಗ್ತಾ ಇದ್ದಾವೆ. ಇದುವರೆಗೂ ಗುಡ್ಡ ಕುಸ್ಕೊಂಡಾಯಿತು, ಈಗ ಮರಗಳ ಮಾರಣ ಹೋಮನ ರಾಷ್ಟ್ರೀಯ ಹೆದ್ದಾರಿಯವರು ಮಾಡ್ತಿದ್ದಾರೆ. ರಾಷ್ಟ್ರೀಯ ಹೆದ್ದಾರಿಯವರ ಹೇಳೋರಿಲ್ಲ, ಕೇಳೋರಿಲ್ಲ. ಬೇರೆಯವ್ರಿಗೊಂದು ಕಾನೂನು, ನಮಗೊಂದು ಕಾನೂನು, ಸಾರ್ವಜನಿಕರಿಗೊಂದು ಕಾನೂನು, ಅಧಿಕಾರಿಗಳಿಗೊಂದು ಕಾನೂನು. ಈ ರೀತಿ ರಾಷ್ಟ್ರೀಯ ಹೆದ್ದಾರಿಯವರು ಸಾರ್ವಜನಿಕರಿಗೆ ತೊಂದರೆನ ಕೊಡ್ತಾ ಇದ್ದಾರೆ. ಇಲ್ಲಿ ಪಾಪ KEB ಅವರು ಇರ್ಬೋದು, KEB ಅವರ ಲೈಟ್ ಕಂಬಗಳೇ ಬಿದ್ದೋಗಿರ್ತವೆ. ಅವರು ಸಹ ಮಳೆಗಾಲದಲ್ಲಿ ಎಷ್ಟು ಅಂತ ಕೆಲಸ ಮಾಡ್ತಾರೆ. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಈ ರೀತಿ ಅವೈಜ್ಞಾನಿಕ ಕಾಮಗಾರಿ ಮಾಡ್ಕೊಂಡು ಹೋದರೆ ಯಾರು ಇದಕ್ಕೆಲ್ಲ ಹೊಣೆ? ಹೊಣೆಗಾರಿಕೆಯನ್ನು ಹೊರುವಂಥವ್ರು ಯಾರು? ನೋಡಿ, ಇಷ್ಟು ದೊಡ್ಡ ದೊಡ್ಡ ಮರಗಳು ಇಲ್ಲಿ ನೋಡಿ, ನೋಡಿ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಷ್ಟು ದೊಡ್ಡ ಮರಗಳು. ಇಲ್ಲಿ ಈ ರೀತಿ ಆದರೆ ರಾಷ್ಟ್ರೀಯ ಹೆದ್ದಾರಿನಲ್ಲಿ ಓಡಾಡೋದಾದರೂ ಹೇಗೆ? ಪ್ರಾಧಿಕಾರದ ಅಧಿಕಾರಿಗಳು ಮಾಡಿದಂಥ ಒಂದೇ ಒಂದು ತಪ್ಪಿನಿಂದ ಇಡೀ ರಾಜ್ಯದ ಜನತೆ ಅನುಭವಿಸ್ಬೇಕು, ಮಲೆನಾಡಿಗರು ಅನುಭವಿಸ್ಬೇಕು. ಇವರಿಗೆ ಹೇಳೋರಿಲ್ಲ, ಕೇಳೋರಿಲ್ಲ. ಇದೇ ತಪ್ಪನ್ನು ಯಾರು ಸಾರ್ವಜನಿಕರು ಮಾಡಿದರೆ ರಾಜ್ಯದಲ್ಲಿ ಇರೋ ಎಲ್ಲ ಇಲಾಖೆಗಳು, ಎಲ್ಲ ಜನಪ್ರತಿನಿಧಿಗಳು ಸಾರ್ವಜನಿಕರ ಮೇಲೆ ಮುಗಿ ಬೀಳ್ತಿದ್ರು. ಆದರೆ ಇವತ್ತು ಈ ತಪ್ಪನ್ನು ಸರಿಪಡಿಸೋದಾದರೂ ಹೇಗೆ? ಇವತ್ತು ಈ ಒಂದು ಅಧಿಕಾರಿಗಳ ನಿರ್ಲಕ್ಷ್ಯತೆಗೆ ಇಡೀ ರಾಜ್ಯದ ಜನತೆ ಅನುಭವಿಸ್ಬೇಕಾಗಿದೆ. ನೋಡಿ, ಇದು ನಮ್ಮ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಮಾಡ್ತಾ ಇರುವಂಥ ದೊಡ್ಡ ತಪ್ಪು. ಈ ತಪ್ಪಿನಿಂದ ಇವತ್ತು ನೂರಾರು ವರ್ಷ ಇತಿಹಾಸವುಳ್ಳ ಮರಗಳು, ಪಶ್ಚಿಮ ಘಟ್ಟದಲ್ಲಿ ಇದ್ದಂಥ ಮರಗಳು ಮಾರಣ ಹೋಮ ಆಗ್ತಾಯಿದೆ. ಇದನ್ನೇ ಯಾರಾದರೂ ಒಬ್ಬರು ಮಾಡಿದರೆ, ಸಾರ್ವಜನಿಕರು ಮಾಡಿದರೆ, ಎಲ್ಲಾದರೂ ರೈತರು ಬೇಡ, ರೈತರು ಒಬ್ಬರು ಹೋಗಿ ಮರ ಕಡ್ದಿದ್ರೆ ಈ ಫಾರೆಸ್ಟ್ ಇಲಾಖೆಯವ್ರು ಬಿಡ್ತಿದ್ರ? ಇವತ್ತು ಈ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಮರಗಳ ಮಾರಣ ಹೋಮ ಮಾಡ್ತಿದ್ರಲ್ಲ, ಇವ್ರ ಮೇಲೆ ಯಾವ ರೀತಿ ಕಾನೂನು ಕ್ರಮ ಕೈಗೊಳ್ತಾರೆ? ಇದೆಲ್ಲ ಏನು ನಮ್ಮ ಈ ಪ್ರಕೃತಿ ವಿಕೋಪದಿಂದ ಆಗ್ತಾ ಇರುವಂಥದ್ದಲ್ಲ. ಇದೆಲ್ಲ ನಮ್ಮ ಈ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳ ನಿರ್ಲಕ್ಷ್ಯತೆಯಿಂದ ಆಗ್ತಾ ಇರುವಂಥದ್ದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ನಮಸ್ತೆ. ನೋಡಿ, ಇಷ್ಟು ಸಾರ್ವಜನಿಕರಿಗೂ ತೊಂದರೆ, ಪ್ರತಿದಿನ ಇದೇ ಸಮಸ್ಯೆಯನ್ನು ಎದುರಿಸಬೇಕಾಗಿದೆ. ನೋಡಿ, ಸಾಲುಗಟ್ಟಿ ನಿಂತಿದೆ ದೋಣಗಲ್ನಿಂದ ಕೆಳಗೆ ಕಪ್ಪಳ್ಳಿಯ ಹತ್ರ. ನೋಡಿ, ಈ ಥರ ಸಾಲುಗಟ್ಟಿ ವಾಹನಗಳು ನಿಂತಿರುತ್ತೆ. ಇದರಲ್ಲಿ ಪೇಷಂಟ್ಸ್ ಇರ್ತಾರೆ, ವಿದ್ಯಾರ್ಥಿಗಳಿರ್ತಾರೆ, ತುರ್ತು ಕೆಲಸಕ್ಕೆ ಹೋಗುವಂಥವ್ರು ಇರ್ತಾರೆ, ಎಲ್ರಿಗೂ ಸಹ ಸಮಸ್ಯೆ.